ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು, ಕಾರ್ ಎಕ್ಸ್ಪರ್ಟ್ಗೆ ಬಂದಿದ್ದೀವಿ ಇವತ್ತು. ಭಾಳಷ್ಟು ಗೂಡ್ಸ್ ಗಾಡಿಗಳಿದಾವೆ. ನೀವು ನೋಡ್ತಾ ಇರ್ಬೋದು ನಮ್ಮ ಹತ್ರ ಎಷ್ಟು ಗಾಡಿ ಇದೆ ಅಂತ ಒಂದು ಒಂದು ರೌಂಡ್ ತೋರಿಸ್ಬಿಡ್ತೀವಿ. ಹಾಗೇನೆ ಎಲ್ಲ ರೀತಿ ವೆರೈಟಿ ಇರುವಂಥ ಗಾಡಿಗಳು ನಮ್ಮ ಹತ್ರ ಇದಾವೆ. ಮತ್ತೆ ಬೆಸ್ಟು ಅಂದರೆ ಬೆಸ್ಟು, ಕಮ್ಮಿ, ಭಾಳ ಕಮ್ಮಿ ಪ್ರೈಸಲ್ಲಿ ಕೊಡ್ತೀವಿ. 22 ಮಾಡಲ್ ಇಂಟ್ರಾ ನೀವು ನೋಡ್ತಾ ಇರ್ಬೋದು, V10 variant ಇದಾಗಿರುತ್ತೆ. ಗಾಡಿನಲ್ಲಿ ಫುಲ್ ಬಾಡಿ ಇದೆ, 4ಕ್ಕೆ 4 ಹೊಸ ಟೈರ್ ಇದೆ. ಗಾಡಿ ಇಂಟೀರಿಯರ್ ನೋಡ್ಕೊಳ್ಳಿ, ಮಿಂಟ್ ಕಂಡೀಷನಲ್ಲಿ ಇದೆ ಗಾಡಿ. ನಿಮಗೆ A to Z ಭಾಳ ಕಂಡೀಷನಲ್ಲಿ ಇರುತ್ತೆ, ಏನು ಕೆಲಸ ಇರಲ್ಲ, ತಗೊಂಡು ಓಡಿಸೋದಷ್ಟೇ. ಇಡೀ ಕರ್ನಾಟಕ CC ಕೊಡ್ತೀವಿ ನಿಮಗೆ. ಈ ಗಾಡಿ ನಿಮಗೆ ಏನು ಪ್ರೈಸಲ್ಲಿ ಕೊಡ್ತೀನಿ ಅಂದ್ರೆ ಆಶ್ಚರ್ಯ ಪಡ್ತೀರಾ ನೀವು. 22 ಮಾಡಲು ಗಾಡಿ 4,50,000. ನಮ್ಮ ವಿಡಿಯೋ ಕಡೆಯಿಂದ ಬನ್ನಿ, 4,30,000ಕ್ಕೆ ಮಾಡಿಕೊಟ್ಬಿಡ್ತೀವಿ. ಈ ಥರ ಚಾನ್ಸಲ್ಲಿ ನಿಮಗೆ ಗಾಡಿ ಇಡೀ ಕರ್ನಾಟಕದಲ್ಲಿ ಎಲ್ಲೂ ಸಿಗಲ್ಲ.
ಸರ್, ಲೋನ್ಗೆ ಹೋಗ್ತೀನಿ ಅಂದ್ರೆ ಲೋನ್ ಎಷ್ಟು ಮಾಡೋದಾಗುತ್ತೆ?
ಲೋನ್ಗೆ ಹೋಗ್ತೀನಿ ಅಂದ್ರೆ ಲೋನು ಆಗುತ್ತೆ. ನಿಮ್ಮ ಪ್ರೊಫೈಲ್ ಚೆನ್ನಾಗಿದ್ರೆ ಏನಿಲ್ಲ, 1.5 ಲಕ್ಷ ಡೌನ್ ಪೇಮೆಂಟ್ ಮಾಡಿ ಲೋನ್ ಮಾಡ್ಕೊಂಡು ತಗೊಂಡೋಗಿ. ಇಡೀ ಕರ್ನಾಟಕದಲ್ಲಿ ಯಾವ ಮೂಲೆಯಿಂದ ಬನ್ನಿ, ಎಲ್ಲ ಕಡೆಯಿಂದನೂ ಲೋನ್ ಆಗುತ್ತೆ.
ಓಕೆ ಸರ್, ಟನ್ನೇಜ್ ಹಾಕ್ತೀನಿ ಅಂದ್ರೆ ಎಷ್ಟು ಟನ್ ಆಗ್ಬೋದು ಈ ಗಾಡೀಲಿ?
ಈ ಗಾಡಿಗೆ ಒಂದು ಮ್ಯಾಕ್ಸಿಮಮ್ 1.5 ಟನ್ವರೆಗೂ ಹಾಕೊಂಡು ಹೊಡಿಬೋದು. ಇನ್ನು ಹಾಕೋರು ಸ್ವಲ್ಪ ಒಂದು 500 ಜಾಸ್ತಿನೂ ಹಾಕೋತಾರೆ.
ಪಿಕಪ್ ಪ್ರಾಬ್ಲಮ್ ಬರಲ್ಲ ಸರ್? ಹಾಂ
ಇದ್ರಲ್ಲಿ ಟನ್ನೇಜ್ ಹಾಕೊಳ್ಳೋದು ನಿಮ್ಮ ಸ್ವಂತ ವಿಚಾರ. ಯಾಕಂದ್ರೆ ನಾವು ಯಾರಿಗೂ ಹೇಳಲ್ಲ 3 ಟನ್ ಹಾಕೊಳ್ಳಿ, 4 ಟನ್ ಹಾಕೊಳ್ಳಿ ಅಂತ. ಗಾಡಿ ಮುರಿಯೋಕೆ ಯಾರು ಆಸೆ ಪಡಕ್ಕೆ ಹೋಗ್ಬೇಡಿ.
ಹಾಂ
ಆರಾಮಾಗಿ ಇರೋದ್ರಲ್ಲಿ 1.5 ಟನ್ವರೆಗೂ ಯೂಸ್ ಹಾಕೊಂಡು ಟಾಟಾ AC ಓಡಿಸೋರು ಈ ಗಾಡಿ ತಗೊಂಡು ಯೂಸ್ ಮಾಡ್ಕೊಬೋದು. ಒಳ್ಳೆ ಮೈಲೇಜ್ ಬರುತ್ತೆ, 18ರಿಂದ 20ವರೆಗೂ ಮೈಲೇಜ್ ಬರುತ್ತೆ
ಓಕೆ ಸರ್, ಪಕ್ಕದಲ್ಲಿ ಹಾಗೆ ಒಂದು ಯೋಧ ಕೂಡ ಇರುತ್ತೆ ನಿಮ್ಮ ಹತ್ರ, K 59 registered.
sir. ಹೌದು, ಇದು ಬಂದು ಟಾಟಾ ಯೋಧ ನಿಮಗೆ 1.7 ಬರುತ್ತೆ. ಸಿಮೆಂಟು, ಕಲ್ಲು, ಮಳ್ಳು, ಜಲ್ಲಿ ಎಲ್ಲ ಹಾಕೊಂಡು ಹೊಡಿಬೋದು. ಹೆವಿ ಬರೋದು ಗಾಡಿ ಇದು ನಿಮಗೆ. ಇದು ಗಾಡಿ ನೀವು ನೋಡ್ತಾ ಇರ್ಬೋದು, ಬಹಳ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಕಂಪ್ನಿಯಿಂದ ತೊಟ್ಟಿ ಇದೆ, ಹಿಂದೆಗಡೆ ಎರಡು ಹೊಸ ಟೈರ್ ಹಾಕಿದೀವಿ. 21 ಮಾಡಲ್ ಈ ಗಾಡಿ ಆಗಿರ್ತದೆ. 5.5 ಲಕ್ಷ ಇದ್ರ ಪ್ರೈಸ್ ಇರುತ್ತೆ. ಇದು ನಿಮ್ಗೆ ನೆಗೋಷಿಯಬಲ್ ಮಾಡ್ಕೊಡ್ತೀವಿ, ಇನ್ನೂ 20,000 ಕೊಡ್ತೀವಿ. ಇದು ಕ್ಲಿಯರೆನ್ಸ್ ಸೇಲ್ ಅಂತ ತಿಳ್ಕೊಳ್ಳಿ. ನಮ್ಮ ಹತ್ರ ಇರೋ ಗೂಡ್ಸ್ ಗಾಡಿಗಳೆಲ್ಲ ಇವಾಗ ಕ್ಲಿಯರೆನ್ಸ್ ಸೇಲ್ ಅಂತ ತಿಳ್ಕೊಳ್ಳಿ. ಒಳ್ಳೆ ರೇಟಲ್ಲಿ ಕೊಡ್ತಾ ಇದೀವಿ ನಿಮಗೆ. 21 ಮಾಡಲ್ ಗಾಡಿ ಒಳ್ಳೆ ಕಂಡೀಷನ್ ಅಲ್ಲೂ ಇದೆ ಗಾಡಿ ಇದು. ನೀವು ತಗೊಂಡೋಗಿ ಒಂದು ಸಿಂಪಲ್ ಆಗಿ ಇಂಜಿನ್ ಆಯಿಲ್ ಚೇಂಜ್ ಮಾಡ್ಕೊಳ್ಳಿ, ಗಾಡಿ ಓಡಿಸ್ಕೊಳ್ಳಿ. ಇಡೀ ಕರ್ನಾಟಕ ತುಂಬಾ CC ಕೊಡ್ತೀವಿ. ಈ ಗಾಡಿಗೂ 3 ಲಕ್ಷವರೆಗೂ ಲೋನ್ ಆಗುತ್ತೆ
ಓಕೆ, ಫುಲ್ ಪ್ರೈಸ್ ಎಷ್ಟಂದ್ರೆ?
ಸರ್. ಈ ಗಾಡಿ ಪ್ರೈಸ್ ಬಂದು ನಿಮ್ಗೆ 5.5 ಲಕ್ಷ ಇರುತ್ತೆ. ನಿಮ್ಮ ಚಾನಲ್ ಕಡೆಯಿಂದ ಬಂದ್ರೆ ಇನ್ನೂ 20,000 ನೆಗೋಷಿಯಬಲ್ ಮಾಡಿ ನೆಟ್ ಪ್ರೈಸು 5,30,000ಕ್ಕೆ ಕೊಟ್ಬಿಡ್ತೀವಿ ಗಾಡಿ.
ಓಕೆ ಸರ್, ಟನ್ನೇಜ್ ಅಂದ್ರೆ ಇದ್ರಲ್ಲಿ ಎಷ್ಟು ಹಾಕ್ಬೋದು ಸರ್? ದೊಡ್ಡ ಗಾಡಿ ಅಂದ್ರೆ
ಇದರಲ್ಲಿ ನಿಮಗೆ ಆಲ್ಮೋಸ್ಟ್ 1700 ಕೆಜಿ ಹಾಕ್ಬೇಕು ಅಂತ ಕಂಪ್ನಿಯಿಂದ ಹೇಳ್ತಾರೆ. ಬಟ್ ನೀವು ಇದ್ರಲ್ಲಿ ಆರಾಮ 3-3.5 ಟನ್ವರೆಗೂ ಹಾಕೊಬೋದು.
2 ಟನ್ ಅಂತೂ ಹಾಕ್ಬೋದಲ್ಲ?
2 ಟನ್ ಸಿಂಪಲ್ ಆಗಿ ಎಳ್ಕೊಂಡು ಓಡೋಗ್ಬಿಡುತ್ತೆ
ಓಕೆ, ಪಕ್ಕದಲ್ಲಿ ಮತ್ತೊಂದು ಲೈಲ್ಯಾಂಡ್ ಗಾಡಿ ಕೂಡ ಇರುತ್ತೆ ನಿಮ್ಮ ಹತ್ರ.
ಸರ್. ಇದು ಬಹಳ ನಿಮ್ಗೆ ಡಿಮ್ಯಾಂಡ್ ಇರುವಂತ ಗಾಡಿ ಇದು.
ಇದು ಸರ್,
ಬಡಾ ದೋಸ್ತ್ ಅಂತಾನೆ ಹೇಳ್ಬೋದು. ಒಳ್ಳೆ ಬಾಡಿ ಇದೆ ಇದರಲ್ಲಿ, ನೋಡ್ತಾ ಇರ್ಬೋದು ನೀವು. ಟಾಪ್ ಅಂಡ್ ಟಾಪ್ ಅಲ್ಲಿ ಇದೆ ಬಾಡಿ. ನಿಮ್ಗೆ 7,70,000 ಇದ್ರದ್ದು ಪ್ರೈಸ್ ಆಗುತ್ತೆ. 4ಕ್ಕೆ 4 ಹೊಸ ಟೈರ್ ಇದೆ. ಕಾರ್ ತರ ಓಡುತ್ತೆ ಗಾಡಿ ಇದು. ಇದು ಬಂದು ಇದು ನಿಮ್ಗೆ 7,70,000ದಲ್ಲಿ ನೆಗೋಷಿಯಬಲ್ ಆಗಿ 7.5 ಲಕ್ಷಕ್ಕೆ ರೌಂಡ್ ಫಿಗರ್ ಮಾಡಿ ನೆಟ್ ಆಗಿ ಕೊಡ್ತೀವಿ. ಇಡೀ ಕರ್ನಾಟಕ ತುಂಬಾ CC ಕೊಡ್ತೀವಿ.
ಇದು ಇವೆಲ್ಲ ಗಾಡಿಗಳು ಎಷ್ಟು ಓನರ್ ಆಗಿರುತ್ತೆ ಸರ್?
ಸೊ ಎಲ್ಲ ಸಿಂಗಲ್ ಓನರ್ ಗಾಡಿ ಇರುತ್ತೆ. 50,000 ಒಳಗಡೆ ಗಾಡಿ ಓಡಿರುತ್ತೆ. ಎಲ್ಲ ಡಾಕ್ಯುಮೆಂಟ್ ರನ್ನಿಂಗ್ ಇರ್ತದೆ.
ಗಾಡಿ ತಗೊಳ್ಳಿ, ಸೀದಾ ದುಡಿಯಕ್ಕೆ ಹೋಗಿ.
ಓಕೆ, ಇದು ಕೆಪಾಸಿಟಿ ಸರ್, ಟನ್ನೇಜು?
ಸರ್ ಇದು ಎಲ್ಲ ಆರಾಮಾಗಿ 3 ಟನ್ 4 ಟನ್ ಹಾಕೊಂಡು ಹೊಡಿತಾರೆ ಸರ್. ಬಡಾ ದೋಸ್ತಿ ಇದು, i4 ಗಾಡಿ ಇದು.
ಓಕೆ, ಪವರ್ ಸ್ಟೇರಿಂಗ್ ಬರುತ್ತೆ ಇದು.
ಪವರ್ ಸ್ಟೇರಿಂಗ್ ಬರ್ತದೆ, ಎಲ್ಲ ಬರ್ತದೆ ಸರ್. AC ಒಂದಿರಲ್ಲ ಅಷ್ಟೇ, ಕಾರ್ ತರ ಓಡುತ್ತೆ ಗಾಡಿ.
ಓಕೆ, ಈಗ ಲೋನ್ ಎಷ್ಟಾಗುತ್ತೆ ಅಂದರೆ?
ಸರ್ ಈ ಗಾಡಿಗೆ ಆಲ್ಮೋಸ್ಟ್ ನಿಮ್ಗೆ 6 ಲಕ್ಷವರೆಗೂ ಲೋನ್ ಆಗುತ್ತೆ. ಪ್ರೊಫೈಲ್ ಚೆನ್ನಾಗಿರ್ಬೇಕು sir.
Down payment?
Sir profile ಇಲ್ದೇ ಇರೋರಿಗೆ ಮೊಬೈಲೇ ಕೊಡಲ್ಲ, ಹಂಗಾಗಿ ಪ್ರೊಫೈಲ್ ಚೆನ್ನಾಗಿರ್ಬೇಕು, ಲೋನ್ ಆಗುತ್ತೆ.
ಹೌದು ಸರ್.
ನಿಮ್ಗೆ ಡೌನ್ ಪೇಮೆಂಟ್ ಒಂದು 2ರಿಂದ 2.5 ಲಕ್ಷ ಮಾಡಿ ಗಾಡಿ ತೊಗೊಂಡೋಗಿ.
ಓಕೆ ಸರ್, ಪಕ್ಕದಲ್ಲಿ ಮತ್ತೆ ಒಂದು ನಿಮ್ಮ ಹತ್ರ ಯಾವುದಿದು?
ಸರ್ ಇದು ನೋಡ್ತಾ ಇರ್ಬೋದು, CNG ಇದು ಜೀತೋ ಇದು 40ರಿಂದ 35ರವರೆಗೂ ಮೈಲೇಜ್ ಕೊಡುತ್ತೆ. ಪೆಟ್ರೋಲ್ ಆಪ್ಷನ್ ಇರಲ್ಲ ಇದರಲ್ಲಿ, ಬರೀ ಓನ್ಲಿ CNG ಆಗಿರುತ್ತೆ. 3 ಲಕ್ಷ ಕೊಡಿ ಸರ್, 22 ಮಾಡಲು ಗಾಡಿ ಕೊಡ್ತೀವಿ. ನಮ್ಮ ಹತ್ರನೇ ಇರೋದು ಈ ಗಾಡಿ, ಬೇರೆ ಯಾರ ಹತ್ರ ಇಲ್ಲ. ಫುಲ್ ಬಾಡಿನೂ ಕಟ್ಟಿದೆ. ಸಣ್ಣ ಪುಟ್ಟ ಎಣ್ಣೀರ್ ವ್ಯಾಪಾರ ಮಾಡೋರು, ಈರುಳ್ಳಿ ಹೊಡೆಯೋರು, ತರಕಾರಿ ಹೊಡೆಯೋರು ಎಲ್ಲ ಇದನ್ನ ಯೂಸ್ ಮಾಡ್ಕೊಬೋದು. ಭಾಳ ಕಡಿಮೆ ಖರ್ಚಲ್ಲಿ ಗಾಡಿನ ಓಡಿಸ್ಬೋದು. 35ರಿಂದ 40ವರೆಗೂ ಮೈಲೇಜ್ ಅಂದ್ರೆ ಟೂ ವೀಲರ್ನು ಮೀರಿಸುತ್ತೆ ಗಾಡಿ ಇದು. ಭಾಳ ಚೆನ್ನಾಗಿರುತ್ತೆ, ಮಿಸ್ ಮಾಡ್ಕೊಂಬೇಡಿ. ಇದು ನಮ್ಮ ಹತ್ರ ಒಂದೇ ಗಾಡಿ ಇರೋದು, ಬರೀ 3 ಲಕ್ಷ ಕೊಟ್ಬಿಡ್ತೀವಿ. ಇನ್ನೂ 20,000 ಕಮ್ಮಿ ಮಾಡ್ಕೊಡ್ತೀವಿ ಹೋಗಿ ನಿಮ್ಮ ಚಾನಲ್ ಕಡೆಯಿಂದ ಬಂದ್ರೆ.
ಇದರಲ್ಲಿ ತೂಕ ಎಷ್ಟಾಗ್ಬೋದು ಸರ್?
ಸರ್ ಇದ್ರಲ್ಲಿ ಒಂದು ಆರಾಮಾಗಿ 1000 ಕೆಜಿವರೆಗೂ ಹಾಕ್ಬೋದು, 800 ಕೆಜಿ ಹಾಕೊಂಡು ಹೊಡೀರಿ ಸರ್, ಬೊಂಬಾಟಾಗಿರುತ್ತೆ.
ಓಕೆ, ಈಗ ಲೋನ್ ಎಷ್ಟಂದ್ರೆ ಇದಕ್ಕೆ?
ಸರ್ ಇದಕ್ಕೆ ಲೋನ್ ಆಕ್ಚುಲಿ ಏನಾಗುತ್ತೆ ಅಂದ್ರೆ ಸ್ವಂತ ಮನೆ ಎಲ್ಲ ಇರಬೇಕು, ಗ್ಯಾರಂಟರ್ ಇರಬೇಕು, ಅವ್ರಿಗೆ ಮಾತ್ರ ಲೋನ್ ಆಗುತ್ತೆ. ಸೊ ಇದನ್ನೆಲ್ಲ ಫುಲ್ ಕ್ಯಾಶಲ್ಲಿ ತಗೊಳ್ಳೋದೇ ಒಳ್ಳೇದು. ಯಾಕಂದ್ರೆ 2.5 ಲಕ್ಷ ಲೋನ್ ಮಾಡ್ಸಕ್ ಹೋಗಿ ಇನ್ನೊಂದು 40-30 ಸಾವಿರ ರೂಪಾಯಿ ಜಾಸ್ತಿ ಬಡ್ಡಿ ಆಗುತ್ತೆ ಅವ್ರಿಗೆ.
ಓಕೆ, ಯಾರು ಲೋನಲ್ಲಿ ನೋಡ್ತಾ ಇದ್ರೆ ಅವ್ರಿಗೆ ಬೇಡ ಅಂತೀರಾ?
ಲೋನ್ ಬೇಡ, ಫುಲ್ ಕ್ಯಾಶಲ್ಲಿ ತಗೊಂಬಿಡಿ ಅಂತ ಹೇಳ್ತೀನಿ. ಯಾಕಂದ್ರೆ 2 ಲಕ್ಷಕ್ಕೆಲ್ಲ ಲೋನ್ ಮಾಡಿಸ್ಕೊಳ್ಳೋದು ಅದೇನು ಸರಿ ಬರಲ್ಲ.
ಹಾಂ,
ಏನಾದ್ರು ತಗೊಂಡ್ರೆ 5-10 ಲಕ್ಷ ತಗೊಂಡ್ರೆ ಅವಾಗ ಲೋನ್ ಮಾಡಿಸ್ಕೋಬೇಕು.
ಹೌದು ಸರ್, ಹೌದು. ಇದು ಗಾಡಿ ಸರ್
ಇನ್ನೊಂದು ಯೋಧ ಇದೆ, ನೀವು ನೋಡ್ತಾ ಇರ್ಬೋದು, 23 ಮಾಡಲ್ ಆಗಿರುತ್ತೆ. ಈ ಗಾಡಿ ನಿಮ್ಗೆ 6.5 ಲಕ್ಷಕ್ಕೆ ಮಾತ್ರ ಕೊಟ್ಬಿಡ್ತೀವಿ. ಫುಲ್ ಬಾಡಿ ಇದೆ ಗಾಡಿ ಒಳಗಡೆ, ಟೈರುನು ಒಳ್ಳೆ ಕಂಡೀಷನ್ ಅಲ್ಲಿ ಇದೆ, ಹೊಸ ಟೈರ್ ಕಂಡೀಷನ್ ಅಲ್ಲಿ ಇದೆ. ಇಂಟೀರಿಯರ್ ಬಹಳ ಚೆನ್ನಾಗಿದೆ. ಸಿಂಗಲ್ ಓನರ್ ಗಾಡಿ ಇದಾಗಿರುತ್ತೆ, ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ ಇರುತ್ತೆ. 6.5 ಲಕ್ಷಕ್ಕೆ ಕೊಟ್ಬಿಡ್ತೀವಿ. ನಿಮ್ಮ ಚಾನಲ್ ಕಡೆಯಿಂದ ಬಂದ್ರೆ ಇದನ್ನು 20,000 ನೆಗೋಷಿಯಬಲ್ ಮಾಡ್ಕೊಡ್ತೀವಿ.
ಇದೆಲ್ಲ ಎಷ್ಟು ಇರುತ್ತೆ ಸರ್?
ಸರ್ ಎಲ್ಲ 50,000 ಒಳಗಡೆ ಓಡಿರುತ್ತೆ ಗಾಡಿ.
ಓಕೆ, ಎಲ್ಲ ಸೀಟು ಗೀಟು ಎಲ್ಲ ನೋಡ್ತಾ ಇದ್ದೀರಲ್ಲ, ಎಲ್ಲ ಹೊಸ ಗಾಡಿ ಥರ ಇದೆ. ಹೊಸ ಗಾಡಿಗೂ ಈ ಗಾಡಿಗೂ ನನಗಂತೂ ಯಾವುದು ವ್ಯತ್ಯಾಸ ಕಾಣ್ತಾ ಇಲ್ಲ, ಯಾಕಂದ್ರೆ
ಎಲ್ಲ ಡಾಕ್ಯುಮೆಂಟ್ ರನ್ನಿಂಗ್ ಇರುತ್ತೆ ಸರ್, ಏನಿಲ್ಲ ತಗೊಂಡು ಓಡಿಸೋದು ನೀವು, ಗಾಡಿ ಹೊಸ ತರ ಇರುತ್ತೆ ಗಾಡಿ ಇದು.
ಓಕೆ, ಇದು ಎಷ್ಟು, ಇದು ಎಷ್ಟಂದ್ರಿ?
ಸಿಂಗಲ್ ಓನರ್ ಗಾಡಿ ಇದು ನಿಮಗೆ 6.5 ಲಕ್ಷ ಆಗುತ್ತೆ. ನಿಮ್ಮ ಚಾನಲ್ ಕಡೆಯಿಂದ ಬಂದ್ರೆ ಇನ್ನೂ 20,000 ಕಮ್ಮಿ ಮಾಡಿ 6.30ಕ್ಕೆ ಕೊಟ್ಬಿಡ್ತೀವಿ. ನಂಬರ್ 1 ಪ್ರೈಸಲ್ಲಿ, ಒಳ್ಳೆ ಪ್ರೈಸಲ್ಲಿ ಗಾಡಿ ಕೊಡೋದು ಅಂದ್ರೆ ನಮ್ಮ ಕಾರ್ ಎಕ್ಸ್ಪರ್ಟ್ ಮಾತ್ರ. ಎಲ್ಲೂ ಹುಡ್ಕಕ್ಕೆ ಹೋಗ್ಬೇಡಿ, ಕೆಂಗೇರಿಗೆ ಬನ್ನಿ, ಬೆಂಗಳೂರು ಕೆಂಗೇರಿ ಕಾರ್ ಎಕ್ಸ್ಪರ್ಟಿಗೆ ಬನ್ನಿ. ಒಳ್ಳೆ ಪ್ರೈಸಲ್ಲಿ ನಾವು ಗೂಡ್ಸ್ ಗಾಡಿಗಳು ನಿಮ್ಗೆ ಕೊಡ್ತೀವಿ
ಓಕೆ ಸರ್, ಮತ್ತೆ ಪಕ್ಕದಲ್ಲಿ ಒಂದು ಮತ್ತೆ ಒಂದು ಜೀತೋ,
ಸರ್. ಇದಂತೂ ಬಹಳ ಚೀಪ್ ಅಂತ ಹೇಳ್ಬೋದು. ಚಿಕ್ಕದ ಆನೆ ಇದು, ಮಿನಿ ಆನೆ ಅಂತ ಹೇಳ್ಬೋದು. 2,70,000 ಈ ಗಾಡಿ ಆಗಿರ್ತದೆ. ಬರೀ ಪ್ಯೂರ್ ಪೆಟ್ರೋಲ್ ಇರುತ್ತೆ. 22 ಮಾಡೆಲ್ ಇದು ಗಾಡಿ. ಹೊಸ ಸೀಟ್ ಕವರ್ ಹಾಕ್ಸಿದ್ದಾರೆ. A to Z ಗಾಡಿ ಚೆನ್ನಾಗಿದೆ. 4ಕ್ಕೆ 4 ಹೊಸ ಟೈರ್ ಇದೆ, ಹೊಸ ಬ್ಯಾಟ್ರಿ ಇದೆ, ಆಲ್ಮೋಸ್ಟ್ ಎಲ್ಲ ಡಾಕ್ಯುಮೆಂಟ್ ರನ್ನಿಂಗ್ ಇದೆ. ಇದು 2.5 ಲಕ್ಷಕ್ಕೆ ನಿಮ್ಮ ಚಾನಲ್ ಕಡೆಯಿಂದ ಬಂದ್ರೆ ಕೊಟ್ಬಿಡ್ತೀನಿ ಸರ್ ಈ ಗಾಡಿನೂ.
ಇದಕ್ಕೆ ಲೋನ್ ಆಗುತ್ತಾ ಸರ್?
ಇದು ಎಲ್ಲ ಲೋನ್ ಆಗಲ್ಲ ಸರ್. ಚಿಕ್ಕ ಗಾಡಿಗಳಿಗೆಲ್ಲ ಲೋನ್ ಹುಡಿಕೊಂಡು ಕುತ್ಕೋಬಾರ್ದು, ಬಹಳ ಕಷ್ಟ ಆಗ್ಬಿಡುತ್ತೆ ಅವ್ರಿಗೆ.
ಹೌದು ಹೌದು ಹೌದು.
ಅದಕ್ಕೆಲ್ಲ ಅಷ್ಟೊಂದು ಡಾಕ್ಯುಮೆಂಟ್ ಪ್ರೋಸೆಸ್ ಮಾಡಿ ಬಡ್ಡಿಗಳು ಒಂದೊಂದು ಲಕ್ಷ ರೂಪಾಯಿಗೆ 20-20 ಸಾವಿರ ಬಡ್ಡಿ ಕಟ್ಕೊಂಡು ಕೂತ್ಕೊಳ್ಳೋ ಬದಲು 2 ಲಕ್ಷ ರೂಪಾಯಿ ಎಲ್ಲಾದ್ರೂ ಕೈ ಸಾಲ ಮಾಡ್ಕೊಂಡು ಆರಾಮಾಗಿ ಹಾಕೊಂಡು ಓಡಿಸ್ಕೊತಾ ಇರಬೇಕು.
ಹಾಂ,
ಅಡ್ಜಸ್ಟ್ ಆದಂಗೆ ಒಂದು 50,000 ಕೊಟ್ಕೊಂಡು ತೀರ್ಸ್ಕೊಬಿಡ್ಬೇಕು.
ಓಕೆ ಸೊ ಓಕೆ, ಚಿಕ್ಕ ಗಾಡಿಗಳಿಗೆ ಲೋನು ಅಂತ ಕೇಳ್ತಾರಲ್ಲ ಸರ್, ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಚಿಕ್ಕ ಗಾಡಿಗಳಿಗೆ ಲೋನ್ ಕೊಡ್ಬೇಕಂದ್ರೆ ಸ್ವಂತ ಮನೆ ಇರಬೇಕು, ಅವ್ರದ್ದು GST ಇರಬೇಕು, ಆ ಥರ ಎಲ್ಲ ಡಾಕ್ಯುಮೆಂಟ್ ಎಲ್ಲ ಪಕ್ಕಾ ಇದ್ರೆ 100% ಅದಕ್ಕೂ ಲೋನ್ ಆಗುತ್ತೆ.
ಹಾಂ,
ಸೊ 2 ಲಕ್ಷ ಎಲ್ಲ ಲೋನ್ ಮಾಡ್ಸೋದು ಬೇಡ ಅಂತ ನಮ್ದು ಇದು.
ಏನಾರು ಕಷ್ಟಪಟ್ಟು ಒಂದ್ಸರಿಗೆ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ರೆ.
ಇನ್ವೆಸ್ಟ್ಮೆಂಟ್ ಮಾಡ್ಕೊಳ್ಳಿ, ಬರೀ ದುಡ್ದಿದ್ದೆಲ್ಲ ನೀವೇ ಮಡಿಕೊಳ್ಳಿ.
Okay, super.
ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು, ಕಾರ್ ಎಕ್ಸ್ಪರ್ಟ್ಗೆ ಬಂದಿದ್ದೀವಿ ಇವತ್ತು. ಭಾಳಷ್ಟು ಗೂಡ್ಸ್ ಗಾಡಿಗಳಿದಾವೆ. ನೀವು ನೋಡ್ತಾ ಇರ್ಬೋದು ನಮ್ಮ ಹತ್ರ ಎಷ್ಟು ಗಾಡಿ ಇದೆ ಅಂತ ಒಂದು ರೌಂಡ್ ತೋರಿಸ್ಬಿಡ್ತೀವಿ. ಹಾಗೇನೆ ಎಲ್ಲ ರೀತಿ ವೆರೈಟಿ ಇರುವಂಥ ಗಾಡಿಗಳು ನಮ್ಮ ಹತ್ರ ಇದಾವೆ. ಮತ್ತೆ ಬೆಸ್ಟು ಅಂದರೆ ಬೆಸ್ಟು, ಕಮ್ಮಿ, ಭಾಳ ಕಮ್ಮಿ ಪ್ರೈಸಲ್ಲಿ ಕೊಡ್ತೀವಿ. 22 ಮಾಡಲ್ ಇಂಟ್ರಾ ನೀವು ನೋಡ್ತಾ ಇರ್ಬೋದು, V10 variant ಇದಾಗಿರುತ್ತೆ. ಗಾಡಿನಲ್ಲಿ ಫುಲ್ ಬಾಡಿ ಇದೆ, 4ಕ್ಕೆ 4 ಹೊಸ ಟೈರ್ ಇದೆ. ಗಾಡಿ ಇಂಟೀರಿಯರ್ ನೋಡ್ಕೊಳ್ಳಿ, ಮಿಂಟ್ ಕಂಡೀಷನಲ್ಲಿ ಇದೆ ಗಾಡಿ. ನಿಮಗೆ A to Z ಭಾಳ ಕಂಡೀಷನಲ್ಲಿ ಇರುತ್ತೆ, ಏನು ಕೆಲಸ ಇರಲ್ಲ, ತಗೊಂಡು ಓಡಿಸೋದಷ್ಟೇ. ಇಡೀ ಕರ್ನಾಟಕ CC ಕೊಡ್ತೀವಿ ನಿಮಗೆ. ಈ ಗಾಡಿ ನಿಮಗೆ ಏನು ಪ್ರೈಸಲ್ಲಿ ಕೊಡ್ತೀನಿ ಅಂದರೆ ಆಶ್ಚರ್ಯ ಪಡ್ತೀರಾ ನೀವು. 22 ಮಾಡಲು ಗಾಡಿ 4,50,000. ನಮ್ಮ ವಿಡಿಯೋ ಕಡೆಯಿಂದ ಬನ್ನಿ, 4,30,000ಕ್ಕೆ ಮಾಡಿಕೊಟ್ಬಿಡ್ತೀವಿ. ಈ ಥರ ಚಾನ್ಸಲ್ಲಿ ನಿಮಗೆ ಗಾಡಿ ಇಡೀ ಕರ್ನಾಟಕದಲ್ಲಿ ಎಲ್ಲೂ ಸಿಗಲ್ಲ.
ಸರ್, ಲೋನ್ಗೆ ಹೋಗ್ತೀನಿ ಅಂದರೆ ಲೋನ್ ಎಷ್ಟು ಮಾಡೋದಾಗುತ್ತೆ?
ಲೋನ್ಗೆ ಹೋಗ್ತೀನಿ ಅಂದ್ರೆ ಲೋನು ಆಗುತ್ತೆ. ನಿಮ್ಮ ಪ್ರೊಫೈಲ್ ಚೆನ್ನಾಗಿದ್ರೆ ಏನಿಲ್ಲ, 1.5 ಲಕ್ಷ ಡೌನ್ ಪೇಮೆಂಟ್ ಮಾಡಿ ಲೋನ್ ಮಾಡ್ಕೊಂಡು ತಗೊಂಡೋಗಿ. ಇಡೀ ಕರ್ನಾಟಕದಲ್ಲಿ ಯಾವ ಮೂಲೆಯಿಂದನ ಬನ್ನಿ, ಎಲ್ಲ ಕಡೆಯಿಂದನೂ ಲೋನ್ ಆಗುತ್ತೆ.
ಓಕೆ ಸರ್, ಟನ್ನೇಜ್ ಹಾಕ್ತೀನಿ ಅಂದರೆ ಎಷ್ಟು ಟನ್ ಹಾಕ್ಬೋದು ಈ ಗಾಡೀಲಿ?
ಈ ಗಾಡಿಗೆ ಒಂದು ಮ್ಯಾಕ್ಸಿಮಮ್ 1.5 ಟನ್ವರೆಗೂ ಹಾಕೊಂಡು ಹೊಡಿಬೋದು. ಇನ್ನು ಹಾಕೋರು ಸ್ವಲ್ಪ ಒಂದು 500 ಜಾಸ್ತಿನೂ ಹಾಕೋತಾರೆ.
ಪಿಕಪ್ ಪ್ರಾಬ್ಲಮ್ ಬರಲ್ಲ ಸರ್? ಹಾಂ
ಇದ್ರಲ್ಲಿ ಟನ್ನೇಜ್ ಹಾಕೊಳ್ಳೋದು ನಿಮ್ಮ ಸ್ವಂತ ವಿಚಾರ. ಯಾಕಂದ್ರೆ ನಾವು ಯಾರಿಗೂ ಹೇಳಲ್ಲ 3 ಟನ್ ಹಾಕೊಳ್ಳಿ, 4 ಟನ್ ಹಾಕೊಳ್ಳಿ ಅಂತ. ಗಾಡಿ ಮುರಿಯೋಕೆ ಯಾರು ಆಸೆ ಪಡಕ್ಕೆ ಹೋಗ್ಬೇಡಿ.
ಹಾಂ
ಆರಾಮಾಗಿ ಇರೋದ್ರಲ್ಲಿ 1.5 ಟನ್ವರೆಗೂ ಯೂಸ್ ಹಾಕೊಂಡು ಟಾಟಾ AC ಓಡಿಸೋರು ಈ ಗಾಡಿ ತಗೊಂಡು ಯೂಸ್ ಮಾಡ್ಕೊಬೋದು. ಒಳ್ಳೆ ಮೈಲೇಜ್ ಬರುತ್ತೆ, 18ರಿಂದ 20ವರೆಗೂ ಮೈಲೇಜ್ ಬರುತ್ತೆ
ಓಕೆ ಸರ್, ಪಕ್ಕದಲ್ಲಿ ಹಾಗೆ ಒಂದು ಯೋಧ ಕೂಡ ಇರುತ್ತೆ ನಿಮ್ಮ ಹತ್ರ, K 59 registered.
sir. ಹೌದು, ಇದು ಬಂದು ಟಾಟಾ ಯೋಧ ನಿಮಗೆ 1.7 ಬರುತ್ತೆ. ಸಿಮೆಂಟು, ಕಲ್ಲು, ಮಳ್ಳು, ಜಲ್ಲಿ ಎಲ್ಲ ಹಾಕೊಂಡು ಹೊಡಿಬೋದು. ಹೆವಿ ಬರೋದು ಗಾಡಿ ಇದು ನಿಮಗೆ. ಇದು ಗಾಡಿ ನೀವು ನೋಡ್ತಾ ಇರ್ಬೋದು, ಬಹಳ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಕಂಪ್ನಿಯಿಂದ ತೊಟ್ಟಿ ಇದೆ. ಹಿಂದೆಗಡೆ ಎರಡು ಹೊಸ ಟೈರ್ ಹಾಕಿದೀವಿ. 21 ಮಾಡಲ್ ಈ ಗಾಡಿ ಆಗಿರ್ತದೆ. 5.5 ಲಕ್ಷ ಇದ್ರ ಪ್ರೈಸ್ ಇರುತ್ತೆ. ಇದು ನಿಮ್ಗೆ ನೆಗೋಷಿಯಬಲ್ ಮಾಡ್ಕೊಡ್ತೀವಿ, ಇನ್ನೂ 20,000 ಕೊಡ್ತೀವಿ. ಇದು ಕ್ಲಿಯರೆನ್ಸ್ ಸೇಲ್ ಅಂತ ತಿಳ್ಕೊಳ್ಳಿ. ನಮ್ಮ ಹತ್ರ ಇರೋ ಗೂಡ್ಸ್ ಗಾಡಿಗಳೆಲ್ಲ ಇವಾಗ ಕ್ಲಿಯರೆನ್ಸ್ ಸೇಲ್ ಅಂತ ತಿಳ್ಕೊಳ್ಳಿ. ಒಳ್ಳೆ ರೇಟಲ್ಲಿ ಕೊಡ್ತಾ ಇದೀವಿ ನಿಮಗೆ. 21 ಮಾಡಲ್ ಗಾಡಿ ಒಳ್ಳೆ ಕಂಡೀಷನ್ ಅಲ್ಲೂ ಇದೆ ಗಾಡಿ ಇದು. ನೀವು ತಗೊಂಡೋಗಿ ಒಂದು ಸಿಂಪಲ್ ಆಗಿ ಇಂಜಿನ್ ಆಯಿಲ್ ಚೇಂಜ್ ಮಾಡ್ಕೊಳ್ಳಿ, ಗಾಡಿ ಓಡಿಸ್ಕೊಳ್ಳಿ. ಇಡೀ ಕರ್ನಾಟಕ ತುಂಬಾ CC ಕೊಡ್ತೀವಿ. ಈ ಗಾಡಿಗೂ 3 ಲಕ್ಷವರೆಗೂ ಲೋನ್ ಆಗುತ್ತೆ
ಓಕೆ, ಫುಲ್ ಪ್ರೈಸ್ ಎಷ್ಟಂದ್ರೆ?
ಸರ್. ಈ ಗಾಡಿ ಪ್ರೈಸ್ ಬಂದು ನಿಮ್ಗೆ 5.5 ಲಕ್ಷ ಇರುತ್ತೆ. ನಿಮ್ಮ ಚಾನಲ್ ಕಡೆಯಿಂದ ಬಂದ್ರೆ ಇನ್ನೂ 20,000 ನೆಗೋಷಿಯಬಲ್ ಮಾಡಿ ನೆಟ್ ಪ್ರೈಸು 5,30,000ಕ್ಕೆ ಕೊಟ್ಬಿಡ್ತೀವಿ ಗಾಡಿ.
ಓಕೆ ಸರ್, ಟನ್ನೇಜ್ ಅಂದರೆ ಇದರಲ್ಲಿ ಎಷ್ಟು ಹಾಕ್ಬೋದು ಸರ್? ದೊಡ್ಡ ಗಾಡಿ ಅಂದರೆ
ಇದರಲ್ಲಿ ನಿಮಗೆ ಆಲ್ಮೋಸ್ಟ್ 1700 ಕೆಜಿ ಹಾಕ್ಬೇಕು ಅಂತ ಕಂಪ್ನಿಯಿಂದ ಹೇಳ್ತಾರೆ. ಬಟ್ ನೀವು ಇದ್ರಲ್ಲಿ ಆರಾಮ 3-3.5 ಟನ್ವರೆಗೂ ಹಾಕೊಬೋದು.
2 ಟನ್ ಅಂತೂ ಹಾಕ್ಬೋದಲ್ಲ?
2 ಟನ್ ಸಿಂಪಲ್ ಆಗಿ ಎಳ್ಕೊಂಡು ಓಡೋಗ್ಬಿಡುತ್ತೆ
ಓಕೆ, ಪಕ್ಕದಲ್ಲಿ ಮತ್ತೊಂದು ಲೈಲ್ಯಾಂಡ್ ಗಾಡಿ ಕೂಡ ಇರುತ್ತೆ ನಿಮ್ಮ ಹತ್ರ.
ಸರ್. ಇದು ಬಹಳ ನಿಮಗೆ ಡಿಮ್ಯಾಂಡ್ ಇರುವಂತ ಗಾಡಿ ಇದು.
ಇದು ಸರ್,
ಬಡ ದೋಸ್ತ್ ಅಂತಾನೆ ಹೇಳ್ಬೋದು. ಒಳ್ಳೆ ಬಾಡಿ ಇದೆ ಇದರಲ್ಲಿ, ನೋಡ್ತಾ ಇರ್ಬೋದು ನೀವು. ಟಾಪ್ ಅಂಡ್ ಟಾಪ್ ಅಲ್ಲಿ ಇದೆ ಬಾಡಿ ನಿಮಗೆ. 7,70,000 ಇದ್ರದ್ದು ಪ್ರೈಸ್ ಆಗುತ್ತೆ. 4ಕ್ಕೆ 4 ಹೊಸ ಟೈರ್ ಇದೆ. ಕಾರ್ ತರ ಓಡುತ್ತೆ ಗಾಡಿ ಇದು. ಇದು ಬಂದು ಇದು ನಿಮಗೆ 7,70,000ದಲ್ಲಿ ನೆಗೋಷಿಯಬಲ್ ಆಗಿ 7.5 ಲಕ್ಷಕ್ಕೆ ರೌಂಡ್ ಫಿಗರ್ ಮಾಡಿ ನೆಟ್ ಆಗಿ ಕೊಡ್ತೀವಿ. ಇಡೀ ಕರ್ನಾಟಕ ತುಂಬಾ CC ಕೊಡ್ತೀವಿ.
ಇದು ಇವೆಲ್ಲ ಗಾಡಿಗಳು ಎಷ್ಟು ಓನರ್ ಆಗಿರುತ್ತೆ ಸರ್?
ಎಲ್ಲ ಸಿಂಗಲ್ ಓನರ್ ಗಾಡಿ ಇರುತ್ತೆ. 50,000 ಒಳಗಡೆ ಗಾಡಿ ಓಡಿರುತ್ತೆ. ಎಲ್ಲ ಡಾಕ್ಯುಮೆಂಟ್ ರನ್ನಿಂಗ್ ಇರ್ತದೆ. ಗಾಡಿ ತಗೊಳ್ಳಿ, ಸೀದಾ ದುಡಿಯಕ್ಕೆ ಹೋಗಿ
ಓಕೆ, ಇದು ಕೆಪಾಸಿಟಿ ಸರ್, ಟನ್ನೇಜು?
ಸರ್. ಇದು ಎಲ್ಲ ಆರಾಮಾಗಿ 3 ಟನ್ 4 ಟನ್ ಹಾಕೊಂಡು ಹೊಡಿತಾರೆ ಸರ್. ಬಡಾ ದೋಸ್ತ್ ಇದು, i4 ಗಾಡಿ ಇದು.
ಓಕೆ, ಪವರ್ ಸ್ಟೇರಿಂಗ್ ಬರುತ್ತೆ ಇದು.
ಪವರ್ ಸ್ಟೇರಿಂಗ್ ಬರ್ತದೆ, ಎಲ್ಲ ಬರ್ತದೆ ಸರ್. AC ಒಂದಿರಲ್ಲ ಅಷ್ಟೇ, ಕಾರ್ ತರ ಓಡುತ್ತೆ ಗಾಡಿ
ಓಕೆ, ಈಗ ಲೋನ್ ಎಷ್ಟಾಗುತ್ತೆ ಅಂದರೆ
ಸರ್. ಈ ಗಾಡಿಗೆ ಆಲ್ಮೋಸ್ಟ್ ನಿಮ್ಗೆ 6 ಲಕ್ಷವರೆಗೂ ಲೋನ್ ಆಗುತ್ತೆ. ಪ್ರೊಫೈಲ್ ಚೆನ್ನಾಗಿರ್ಬೇಕು ಸರ್.
ಡೌನ್ ಪೇಮೆಂಟು?
ಸರ್, ಪ್ರೊಫೈಲ್ ಇಲ್ದೇ ಇರೋರಿಗೆ ಮೊಬೈಲೇ ಕೊಡಲ್ಲ.
ಹೌದು ಸರ್.
ಹಂಗಾಗಿ ಪ್ರೊಫೈಲ್ ಚೆನ್ನಾಗಿರ್ಬೇಕು, ಲೋನ್ ಆಗುತ್ತೆ. ನಿಮ್ಗೆ ಡೌನ್ ಪೇಮೆಂಟ್ ಒಂದು 2ರಿಂದ 2.5 ಲಕ್ಷ ಮಾಡಿ ಗಾಡಿ ತೊಗೊಂಡೋಗಿ
ಓಕೆ ಸರ್, ಪಕ್ಕದಲ್ಲಿ ಮತ್ತೆ ಒಂದು ನಿಮ್ಮ ಹತ್ರ ಯಾವ್ದಿದು?
ಸರ್, ಇದು ನೋಡ್ತಾ ಇರ್ಬೋದು, CNG ಇದು ಜೀತೋ. ಇದು 40ರಿಂದ 35ರವರೆಗೂ ಮೈಲೇಜ್ ಕೊಡುತ್ತೆ. ಪೆಟ್ರೋಲ್ ಆಪ್ಷನ್ ಇರಲ್ಲ ಇದರಲ್ಲಿ, ಬರೀ ಓನ್ಲಿ CNG ಆಗಿರುತ್ತೆ. 3 ಲಕ್ಷ ಕೊಡಿ ಸರ್, 22 ಮಾಡಲು ಗಾಡಿ ಕೊಡ್ತೀವಿ. ನಮ್ಮ ಹತ್ರನೇ ಇರೋದು ಈ ಗಾಡಿ, ಬೇರೆ ಯಾರ ಹತ್ರ ಇಲ್ಲ. ಫುಲ್ ಬಾಡಿನೂ ಕಟ್ಟಿದೆ. ಸಣ್ಣ ಪುಟ್ಟ ಎಳ್ನೀರು ವ್ಯಾಪಾರ ಮಾಡೋರು, ಈರುಳ್ಳಿ ಹೊಡೆಯೋರು, ತರಕಾರಿ ಹೊಡೆಯೋರು ಎಲ್ಲ ಇದನ್ನ ಯೂಸ್ ಮಾಡ್ಕೊಬೋದು. ಭಾಳ ಕಡಿಮೆ ಖರ್ಚಲ್ಲಿ ಗಾಡಿನ ಓಡಿಸ್ಬೋದು. 35ರಿಂದ 40ವರೆಗೂ ಮೈಲೇಜ್ ಅಂದ್ರೆ ಟೂ ವೀಲರ್ನು ಮೀರ್ಸುತ್ತೆ ಗಾಡಿ ಇದು. ಭಾಳ ಚೆನ್ನಾಗಿರುತ್ತೆ, ಮಿಸ್ ಮಾಡ್ಕೊಂಬೇಡಿ. ಇದು ನಮ್ಮ ಹತ್ರ ಒಂದೇ ಗಾಡಿ ಇರೋದು. ಬರೀ 3 ಲಕ್ಷ ಕೊಟ್ಬಿಡ್ತೀವಿ. ಇನ್ನೂ 20,000 ಕಮ್ಮಿ ಮಾಡ್ಕೊಡ್ತೀವಿ ಹೋಗಿ ನಿಮ್ಮ ಚಾನಲ್ ಕಡೆಯಿಂದ ಬಂದ್ರೆ.
ಇದರಲ್ಲಿ ತೂಕ ಎಷ್ಟಾಗ್ಬೋದು ಸರ್?
ಸರ್, ಇದ್ರಲ್ಲಿ ಒಂದು ಆರಾಮಾಗಿ 1000 ಕೆಜಿವರೆಗೂ ಹಾಕ್ಬೋದು. 800 ಕೆಜಿ ಹಾಕೊಂಡು ಹೊಡೀರಿ ಸರ್, ಬೊಂಬಾಟಾಗಿರುತ್ತೆ.
ಓಕೆ, ಈಗ ಲೋನ್ ಎಷ್ಟಂದ್ರೆ ಇದಕ್ಕೆ?
ಸರ್, ಇದಕ್ಕೆ ಲೋನ್ ಆಕ್ಚುಲಿ ಏನಾಗುತ್ತೆ ಅಂದ್ರೆ ಸ್ವಂತ ಮನೆ ಎಲ್ಲ ಇರಬೇಕು, ಗ್ಯಾರಂಟರ್ ಇರಬೇಕು, ಅವ್ರಿಗೆ ಮಾತ್ರ ಲೋನ್ ಆಗುತ್ತೆ. ಸೊ ಇದನ್ನೆಲ್ಲ ಫುಲ್ ಕ್ಯಾಶಲ್ಲಿ ತಗೊಳ್ಳೋದೇ ಒಳ್ಳೇದು. ಯಾಕಂದ್ರೆ 2.5 ಲಕ್ಷ ಲೋನ್ ಮಾಡ್ಸಕ್ ಹೋಗಿ ಇನ್ನೊಂದು 40-30 ಸಾವಿರ ರೂಪಾಯಿ ಜಾಸ್ತಿ ಬಡ್ಡಿ ಆಗುತ್ತೆ ಅವ್ರಿಗೆ.
ಓಕೆ, ಯಾರು ಲೋನಲ್ಲಿ ನೋಡ್ತಾ ಇದ್ರೆ ಅವ್ರಿಗೆ ಬೇಡ ಅಂತೀರಾ?
ಲೋನ್ ಬೇಡ, ಫುಲ್ ಕ್ಯಾಶಲ್ಲಿ ತಗೊಂಬಿಡಿ ಅಂತ ಹೇಳ್ತೀನಿ. ಯಾಕಂದ್ರೆ 2 ಲಕ್ಷಕ್ಕೆಲ್ಲ ಲೋನ್ ಮಾಡಿಸ್ಕೊಳ್ಳೋದು ಅದೇನು ಸರಿ ಬರಲ್ಲ.
ಹಾಂ,
ಏನಾದ್ರು ತಗೊಂಡ್ರೆ 5-10 ಲಕ್ಷ ತಗೊಂಡ್ರೆ ಅವಾಗ ಲೋನ್ ಮಾಡಿಸ್ಕೋಬೇಕು.
ಹೌದು ಸರ್, ಹೌದು. ಇದು ಗಾಡಿ ಸರ್,
ಇನ್ನೊಂದು ಯೋಧ ಇದೆ, ನೀವು ನೋಡ್ತಾ ಇರ್ಬೋದು. 23 ಮಾಡಲ್ ಆಗಿರುತ್ತೆ. ಈ ಗಾಡಿ ನಿಮ್ಗೆ 6.5 ಲಕ್ಷಕ್ಕೆ ಮಾತ್ರ ಕೊಟ್ಬಿಡ್ತೀವಿ. ಫುಲ್ ಬಾಡಿ ಇದೆ ಗಾಡಿ ಒಳಗಡೆ. ಟೈರುನು ಒಳ್ಳೆ ಕಂಡೀಷನ್ ಅಲ್ಲಿ ಇದೆ, ಹೊಸ ಟೈರ್ ಕಂಡೀಷನ್ ಅಲ್ಲಿ ಇದೆ. ಇಂಟೀರಿಯರ್ ಬಹಳ ಚೆನ್ನಾಗಿದೆ. ಸಿಂಗಲ್ ಓನರ್ ಗಾಡಿ ಇದಾಗಿರುತ್ತೆ. ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ ಇರುತ್ತೆ. 6.5 ಲಕ್ಷಕ್ಕೆ ಕೊಟ್ಬಿಡ್ತೀವಿ. ನಿಮ್ಮ ಚಾನಲ್ ಕಡೆಯಿಂದ ಬಂದ್ರೆ ಇದನ್ನು 20,000 ನೆಗೋಷಿಯಬಲ್ ಮಾಡ್ಕೊಡ್ತೀವಿ.
ಇದೆಲ್ಲ ಎಷ್ಟು ಇರುತ್ತೆ ಸರ್?
ಸರ್, ಎಲ್ಲ 50,000 ಒಳಗಡೆ ಓಡಿರುತ್ತೆ ಗಾಡಿ.
ಓಕೆ, ಎಲ್ಲ ಸೀಟು ಗೀಟು ಎಲ್ಲ ನೋಡ್ತಾ ಇದ್ದೀರಲ್ಲ, ಎಲ್ಲ ಹೊಸ ಗಾಡಿ ಥರ ಇದೆ. ಹೊಸ ಗಾಡಿಗೂ ಈ ಗಾಡಿಗೂ ನನಗಂತೂ ಯಾವುದು ವ್ಯತ್ಯಾಸ ಕಾಣ್ತಾ ಇಲ್ಲ, ಯಾಕಂದ್ರೆ
ಎಲ್ಲ ಡಾಕ್ಯುಮೆಂಟ್ ರನ್ನಿಂಗ್ ಇರುತ್ತೆ ಸರ್. ಏನಿಲ್ಲ, ತಗೊಂಡು ಓಡಿಸೋದು ನೀವು ಗಾಡಿ, ಹೊಸ ತರ ಇರುತ್ತೆ ಗಾಡಿ ಇದು.
ಓಕೆ, ಇದು ಎಷ್ಟು, ಇದು ಎಷ್ಟಂದ್ರಿ?
ಸಿಂಗಲ್ ಓನರ್ ಗಾಡಿ ಇದು. ನಿಮಗೆ 6.5 ಲಕ್ಷ ಆಗುತ್ತೆ. ನಿಮ್ಮ ಚಾನಲ್ ಕಡೆಯಿಂದ ಬಂದ್ರೆ ಇನ್ನೂ 20,000 ಕಮ್ಮಿ ಮಾಡಿ 6.30ಕ್ಕೆ ಕೊಟ್ಬಿಡ್ತೀವಿ. ನಂಬರ್ 1 ಪ್ರೈಸಲ್ಲಿ, ಒಳ್ಳೆ ಪ್ರೈಸಲ್ಲಿ ಗಾಡಿ ಕೊಡೋದು ಅಂದ್ರೆ ನಮ್ಮ ಕಾರ್ ಎಕ್ಸ್ಪರ್ಟ್ ಮಾತ್ರ. ಎಲ್ಲೂ ಹುಡ್ಕಕ್ಕೆ ಹೋಗ್ಬೇಡಿ. ಕೆಂಗೇರಿಗೆ ಬನ್ನಿ, ಬೆಂಗಳೂರು ಕೆಂಗೇರಿ ಕಾರ್ ಎಕ್ಸ್ಪರ್ಟ್ಗೆ ಬನ್ನಿ. ಒಳ್ಳೆ ಪ್ರೈಸಲ್ಲಿ ನಾವು ಗೂಡ್ಸ್ ಗಾಡಿಗಳು ನಿಮ್ಗೆ ಕೊಡ್ತೀವಿ.
ಓಕೆ ಸರ್, ಮತ್ತೆ ಪಕ್ಕದಲ್ಲಿ ಒಂದು ಮತ್ತೆ ಒಂದು ಜೀತೋ,
ಸರ್, ಇದಂತೂ ಬಹಳ ಚೀಪ್ ಅಂತ ಹೇಳ್ಬೋದು. ಚಿಕ್ಕದ ಆನೆ ಇದು, ಮಿನಿ ಆನೆ ಅಂತ ಹೇಳ್ಬೋದು. 2,70,000 ಈ ಗಾಡಿ ಆಗಿರ್ತದೆ. ಬರೀ ಪ್ಯೂರ್ ಪೆಟ್ರೋಲ್ ಇರುತ್ತೆ. 22 ಮಾಡೆಲ್ ಇದು ಗಾಡಿ. ಹೊಸ ಸೀಟ್ ಕವರ್ ಹಾಕ್ಸಿದ್ದಾರೆ. A to Z ಗಾಡಿ ಚೆನ್ನಾಗಿದೆ. 4ಕ್ಕೆ 4 ಹೊಸ ಟೈರ್ ಇದೆ, ಹೊಸ ಬ್ಯಾಟ್ರಿ ಇದೆ. ಆಲ್ಮೋಸ್ಟ್ ಎಲ್ಲ ಡಾಕ್ಯುಮೆಂಟ್ ರನ್ನಿಂಗ್ ಇದೆ ಇದು. 2.5 ಲಕ್ಷಕ್ಕೆ ನಿಮ್ಮ ಚಾನಲ್ ಕಡೆಯಿಂದ ಬಂದ್ರೆ ಕೊಟ್ಬಿಡ್ತೀನಿ ಸರ್ ಈ ಗಾಡಿನೂ.
ಇದಕ್ಕೆ ಲೋನ್ ಆಗುತ್ತಾ ಸರ್?
ಇದು ಎಲ್ಲ ಲೋನ್ ಆಗಲ್ಲ ಸರ್. ಚಿಕ್ಕ ಗಾಡಿಗಳಿಗೆಲ್ಲ ಲೋನ್ ಹುಡಿಕೊಂಡು ಕುತ್ಕೋಬಾರ್ದು, ಬಹಳ ಕಷ್ಟ ಆಗ್ಬಿಡುತ್ತೆ ಅವ್ರಿಗೆ.
ಹೌದು ಹೌದು ಹೌದು.
ಅದಕ್ಕೆಲ್ಲ ಅಷ್ಟೊಂದು ಡಾಕ್ಯುಮೆಂಟ್ ಪ್ರೋಸೆಸ್ ಮಾಡಿ ಬಡ್ಡಿಗಳು ಒಂದೊಂದು ಲಕ್ಷ ರೂಪಾಯಿಗೆ 20-20 ಸಾವಿರ ಬಡ್ಡಿ ಕಟ್ಕೊಂಡು ಕೂತ್ಕೊಳ್ಳೋ ಬದಲು 2 ಲಕ್ಷ ರೂಪಾಯಿ ಎಲ್ಲಾದ್ರೂ ಕೈ ಸಾಲ ಮಾಡ್ಕೊಂಡು ಆರಾಮಾಗಿ ಹಾಕೊಂಡು ಓಡಿಸ್ಕೊತಾ ಇರಬೇಕು.
ಹಾಂ,
ಅಡ್ಜಸ್ಟ್ ಆದಂಗೆ ಅಡ್ಜಸ್ಟ್ ಆದಂಗೆ ಒಂದು 50,000 ಕೊಟ್ಕೊಂಡು ತೀರ್ಸ್ಕೊಬಿಡ್ಬೇಕು.
ಓಕೆ ಸೊ ಓಕೆ, ಚಿಕ್ಕ ಗಾಡಿಗಳಿಗೆ ಲೋನು ಅಂತ ಕೇಳ್ತಾರಲ್ಲ ಸರ್, ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಚಿಕ್ಕ ಗಾಡಿಗಳಿಗೆ ಲೋನ್ ಕೊಡ್ಬೇಕಂದ್ರೆ ಸ್ವಂತ ಮನೆ ಇರಬೇಕು, ಅವ್ರದ್ದು GST ಇರಬೇಕು, ಆ ಥರ ಎಲ್ಲ ಡಾಕ್ಯುಮೆಂಟ್ ಎಲ್ಲ ಪಕ್ಕಾ ಇದ್ರೆ 100% ಅದಕ್ಕೂ ಲೋನ್ ಆಗುತ್ತೆ.
ಹಾಂ,
ಸೊ 2 ಲಕ್ಷ ಎಲ್ಲ ಲೋನ್ ಮಾಡ್ಸೋದು ಬೇಡ ಅಂತ ನಮ್ದು ಇದು.
ಏನಾರ ಕಷ್ಟಪಟ್ಟು ಒಂದ್ಸರಿಗೆ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ರೆ.
ಇನ್ವೆಸ್ಟ್ಮೆಂಟ್ ಮಾಡ್ಕೊಳ್ಳಿ, ಬರೀ ದುಡ್ದಿದ್ದೆಲ್ಲ ನೀವೇ ಮಡಿಕೊಳ್ಳಿ.
Okay, super.